Hi, Nirmala Hosmani ಕಿಚನ್ಗೆ ಸ್ವಾಗತ. ಇವತ್ತು ಏಲಕ್ಕಿದು ಪುಡಿ ಮಾಡಿ ತೋರಿಸ್ಬೇಕಂತ ಮಾಡಿದ್ದೀನಿ. ಯಾಕಂದ್ರೆ ಪ್ರತಿಯೊಂದು ಹಬ್ಬಕ್ಕೆ ನಾವು ಏಲಕ್ಕಿ ಪುಡಿ ಹಾಕಕ್ಕೆ ಬೇಕು. ಯಾಕಂದ್ರೆ ಇವು ಏಲಕ್ಕಿ ಏನದಾವಲ್ಲ, ನೀವು ಏನು ಮಾಡ್ತೀರಿ, ಮ್ಯಾಗಿಂದ ಸೊಪ್ಪಿ ತೆಗೆದು ಒಳಗಿಂದ ಕಾಳಷ್ಟು ಸಕ್ಕರೆ ಹಾಕಿ ಮಿಕ್ಸರ್ ಮಾಡಿ ಹಾಕಿಬಿಡ್ತಾರೆ. ನಾ ಈಗ ಅದನ್ನು ಹುರಿದ ಮಾಡಿ ತೋರಿಸ್ತೇನೆ ನಿಮಗೆ. ಹುರಿದು ಮಾಡಿದ್ರೆ ಅದ್ರಾಗ ಏಲಕ್ಕಿಯಾಗ ಸೊಪ್ಪಿ ಒಳಗೆ ಕಂಪ ಜಾಸ್ತಿ ಇರ್ತೈತಿ, ಸ್ಮೆಲ್ ಜಾಸ್ತಿ ಇರ್ತೈತಿ. ಅದಕ್ಕೆ ಹುರಿದು ಮಾಡಬೇಕು. ಮತ್ತು ಇದ್ರಾಗ ಎರಡು ನಮೂನಿ ತೋರಿಸ್ತೇನೆ ನಾನು. ಒಂದು ಬೆಲ್ಲಕ್ಕೆ ಹಾಕೋದು, ಒಂದು ಸಕ್ರೆದ ಐಟಮ್ಗೆ ಹಾಕೋದು, ಎರಡೂ ಮಾಡಿ ತೋರಿಸ್ತೇನೆ ನೋಡಿ. ಇವು 20 ಗ್ರಾಮ ಏಲಕ್ಕಿ ಅದಾವೆ. 20 ಗ್ರಾಮ್ ಏಲಕ್ಕಿ ಅಂದ್ರೆ ಅರ್ಧ ತಕ್ಕೋತೇನೆ, ಹುರಿದಾದ್ಮೇಲೆ ಅರ್ಧ ಮಾಡೋದು ತೋರಿಸ್ತೇನೆ ನಿಮಗೆ. ಈಗ ಹುರ್ಕೋತೇನೆ ನೋಡಿ. ಇಲ್ಲೊಂದು ಬುಟ್ಟಿ ಇಟ್ಕೊಂಡೇನಿ, ಕರಿದ ಬ್ಲ್ಯಾಕ್ ಬುಟ್ಟಿ ಇಟ್ಕೊಂಡೇನಿ. ನಾ ಯಾವಾಗೂ ಹುರಿದು ಕರಿದು ಅದ್ರಾಗ ಮಾಡ್ತೇನೆ. ಮತ್ತು ಈಗ ಅದ್ರಾಗ ಏಲಕ್ಕಿ ಹಾಕ್ತೇನೆ. ನೀವು ಈಗ ಹಬ್ಬಗಳು ಬರ್ತಿರ್ತಾವಲ್ಲ, ಹಬ್ಬಕ್ಕೆ ಮಾಡಿ ನೋಡಿ ನೀವು. ಇದು ಹುರಿಲಿ ಒಂದು ಸ್ವಲ್ಪ ಹುರಿದ ತೋರಿಸ್ತೇನೆ ನಿಮಗೆ ನೋಡಿ. ಇವ ಹುರಿದ್ದೇನೆ. ಹಿಂಗೆ ಹುರಿದ್ರೆ ದಪ್ಪ ಅಕ್ಕಾವ ನೋಡಿ, ಎಷ್ಟು ದಪ್ಪ ಆಗ್ಯಾವ. ಹಿಂಗೆ ಹುರಿದು ಮಾಡಿ ನೀವು ಪುಡಿ. ಪ್ರತಿಯೊಂದು ಸಕ್ಕರೆ ಐಟಮ್ ಏನು ಮಾಡ್ತಾರಲ್ಲ ಅದಕ್ಕಷ್ಟೇ ಇದು ಏಲಕ್ಕಿ ಪುಡಿ ಹಾಕೋದು. ಮತ್ತು ಬೆಲ್ಲದ ಐಟಮ್ಗೆ ಮಾಡೋದ ಹುರಿದ ತೋರಿಸ್ತೇನೆ ನಿಮಗೆ. ಅದಕ್ಕೆ ಏನೇನು ಹಾಕ್ಬೇಕನ್ನೋದು ಹೇಳ್ತೇನೆ ನೋಡಿ. ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ತೇನೆ. ಅದು ಬುಟ್ಟಿ ಸುಡಿದಿರ್ತದಲ್ಲ, ಇನ್ನೊಂದು ಸ್ವಲ್ಪ ಚಲೋ ಆಕ್ಕಾವ. ಅದ್ರಾಗ ಪೌಡ್ರ್ ಸಣ್ಣಗೆ ಆಕ್ಕತಿ ನೋಡಿ, ಎಷ್ಟು ದಪ್ಪ ಆಗ್ಯಾವ ಏಲಕ್ಕಿ. ಇದನ್ನು ಮಿಕ್ಸರ್ ಮಾಡಿ ತೋರಿಸ್ತೇನೆ ನಿಮಗೆ ನೋಡಿ. ಹುರಿದ್ದೇನೆ. ಈಗ ಇವನ್ನ ಅರ್ಧ ಇವನ್ನ ಮಿಕ್ಸರ್ ಮಾಡ್ತೇನೆ ನಾನು ನೋಡಿ. ಇವು ಅರ್ಧ ಇಟ್ಕೋತೀನಿ, ತೋರಿಸ್ತೇನೆ ನಿಮಗೆ ಮಿಕ್ಸರ್ ಮಾಡಿ ನೋಡಿ. ಈಗ ಮಿಕ್ಸರ್ ಮಾಡಿದ್ದೇನೆ ಇದನ್ನು. ಈ ಪೌಡ್ರ ಪೇಪರ್ದಾಗ ತೆಗಿತೇನೆ ನಾನು, ತಾಟ್ನ್ಯಾಗ ಆದ್ರೆ ತೆಗ್ಯಾಕ ಸರಿ ಆಗೋದಿಲ್ಲ ಅದು ನೋಡಿ. ಈಗ ಏನಪ್ಪ ಇದು ಏಲಕ್ಕಿದು. ಇದು ಎದಕ್ಕೆ ಹಾಕೋದು? ಬರೇ ಸಕ್ಕರೆ ಐಟಮ್ ಏನು ಮಾಡ್ತಾರಲ್ಲ ನೀವು, ಆ ಐಟಮ್ಗಷ್ಟೇ ಇದು ಏಲಕ್ಕಿ ಪುಡಿ ಹಾಕೋದು ನೋಡಿ. ಎಷ್ಟಾಯ್ತು. ನೀವೇನು ಮಾಡ್ತೀರಿ, ನಾಲ್ಕು ಕಾಳು ಸುಲಿದು ಅದ ಕಡೆ ಸಕ್ಕರೆ ಹಾಕಿ ಹಾಕಿ ಮಾಡ್ತಾರೆ, ಅದು ಘಮ ಬರಂಗಿಲ್ಲ. ಇದಕ್ಕಾದ್ರೆ ಘಮ ಬರ್ತೈತಿ ನೋಡಿ. ಈಗ ಇದನ್ನು ಸೈಡ್ಗೆ ಇಡ್ತೇನೆ, ಅದರದ್ದು ತೋರಿಸ್ತೇನೆ ನೋಡಿ. ಅದು ಏಲಕ್ಕಿ ಪುಡಿ ತೋರಿಸೀನಿ. ಈಗ ಲವಂಗ 10 ಗ್ರಾಮ್ ಅದಾವು. ಇದು ಒಂದು ಜಾಜಿಕಾಯಿ. ಈಗ ಜಾಜಿಕಾಯಿ ಇದನ್ನು ಕಲ್ಲಿಲೆ ಜಜ್ಜೆ ಒಂದು ಸ್ವಲ್ಪ ಪುಡಿ ಮಾಡ್ತೇನೆ. ಈಗಾಗಲೇ ಇವು 10 ಗ್ರಾಮ್ ಏಲಕ್ಕಿ ಹುರ್ಕೊಂಡೇನೆ ನಾ, ತೋರಿಸಿ ನಿಮಗೆ. ಒತ್ತಟೆನ ಹುರಿದ್ನಿ 20 ಗ್ರಾಮ, ಅದ್ರಾಗಿಂದ ಅರ್ಧ ತಕ್ಕೊಂಡು ಅರ್ಧ ಬಿಟ್ನಿ. ಈಗ ಇವು ಮೂರು ಕೂಡಿ ಪುಡಿ ಮಾಡೋದು ತೋರಿಸ್ತೇನೆ. ಇದು ಬೆಲ್ಲದ ಐಟಮ್ಗೆ ಹಾಕೋದು.
ನೋಡಿ, ಲವಂಗ ಹುರ್ಕೊಕತ್ತೇನೆ. ಈಗ ಲವಂಗ ಹಾಕಿದ್ದೇನೆ, ಲವಂಗ ಹುರಿತೇನೆ. ಲವಂಗ ಹುರಿದು ಅದನ್ನು ತೋರಿಸ್ತೇನೆ ನಿಮಗೆ. ನೀವು ಮಾಡಿ ಹಿಂಗೆ ಭಾಳ ಉಪಯೋಗ ಬೀಳ್ತೈತಿ ಇದು. ಅದು ಬರೀ ಏಲಕ್ಕಿ ಅಷ್ಟೇ ಜಜ್ಜಿ ಉಪಯೋಗ ಇಲ್ಲ, ಸಕ್ಕರೆ ಹಾಕಿ ಮಾಡೋದು ಮತ್ತು ಸ್ವೀಟ್ ಆಕ್ಕತಿ. ಇದನ್ನು ಮಾಡಿ ಇಟ್ಕೊಂಡಿರಂದ್ರೆ ನಿಮಗೆ ಕಂಡಾಪಟ್ಟಿ ದಿವಸ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಹಾಕಕ್ಕಾಕತಿ. ನೋಡಿ, ಲವಂಗ ಹುರಿದಾವು. ಈಗ ಲವಂಗ ತೆಗಿತೇನೆ ಇವನ್ನ. ಈಗ ಇದು ಜಾಜಿಕಾಯಿ ಏನಂತಾರಲ್ಲ, ಗುಂಡಗ ದೊಡ್ಡದಿರ್ತೈತಲ್ಲ ಅಡ್ಕಿಗತೆ, ಆ ಜಾಜಿಕಾಯಿ ಹಿಂಗೆ ಕುಟ್ಟಿ ಪುಡಿ ಮಾಡಿದ್ದೇನೆ, ಅದನ್ನು ಹುರಿತೇನೆ. ಅದನ್ನೇನು ಭಾಳ ಹುರಿದಂಗೆ ಒಂದು ಸ್ವಲ್ಪ ಹುರಿಯೋದು. ನೋಡಿ, ಗ್ಯಾಸ್ ಆಫ್ ಮಾಡ್ತೇನೆ. ಅದ್ರಾಗ ಬಿಸಿ ಐತಲ್ಲ ಅದು ಕಡಾಯಿ, ಅದಕ್ಕೆ ಅದ್ರಾಗ ಇಡ್ತೇನೆ ಒಂದು ಸ್ವಲ್ಪ ಇಟ್ಟು ಇದನ್ನು ಮಿಕ್ಸರ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇವೇನು ಮೂರು ಹುರಿದನಲ್ಲ, ಏಲಕ್ಕಿ, ಲವಂಗ, ಜಾಜಿಕಾಯಿ. ಈಗ ಇದನ್ನು ಪುಡಿ ಮಾಡ್ತೇನೆ. ಪುಡಿ ಮಾಡಿ ತೋರಿಸ್ತೇನೆ ಇದನ್ನು. ನೋಡಿ, ಇದು ಏಲಕ್ಕಿ, ಲವಂಗ, ಜಾಜಿಕಾಯಿ. ಇದು ಪುಡಿ ಇಷ್ಟ ಆತು. ಇಷ್ಟು ಮಾಡ್ಕೊಂಡ್ರೆ ನಿಮಗೆ ರಗಡ್ ದಿವಸ ಆಕ್ಕತಿ ಇದು ಹಾಕಾಕ. ಈಗ ನಾಳೆ ಬೆಳಗಾದ್ರೆ ಸಂಕ್ರಮಣ ಬಂದೈತಿ, ಸಂಕ್ರಮಣಕ್ಕೆ ಇದನ್ನು ಇಷ್ಟು ಪುಡಿ ಹಾಕ್ರೆ ಮುಗಿದು ಬಿಡ್ತು. ಮತ್ತು ಇದ್ರ ಮ್ಯಾಲೆ ಒಂದು ಸ್ವಲ್ಪ ಕಸಗಸೆನೂ ಬಿಸಿ ಮಾಡಿ ಅದನ್ನು ಮಿಕ್ಸರ್ ಮಾಡಿ ಹಾಕ್ರೆ ಘಮ ಅಂತತಿ, ಮಾದೇಲಿ ಮಸ್ತ್ ಆಕ್ಕತಿ. ನೋಡಿ, ಈಗ ಎರಡು ಪುಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇದು ಏಲಕ್ಕಿ, ಲವಂಗ, ಜಾಜಿಕಾಯಿ ಕುಡಿದ ಪುಡಿ. ಇದು ಪಕ್ತ ಬರೀ ಏಲಕ್ಕಿ ಅಷ್ಟು ಎಲ್ಲ ಹುರಿದು ಪುಡಿ ಮಾಡಿ ತೋರಿಸಿದ್ದೇನೆ ನಿಮಗೆ. ನೀವು ಮಾಡಿ ನೋಡಿ, ನೀವು ಹೆಂಗಾಗೈತೆ ಅನ್ನೋದು ನನಗೆ ಕಮೆಂಟ್ನಾಗ ಹೇಳಿ. ಮತ್ತು ಎಲ್ಲ ಇದು ಬೆಲ್ಲದ ಐಟಮ್ಗೆ, ಇದು ಸಕ್ಕರೆ ಐಟಮ್ಗೆ ಹಾಕೋದು. ಮತ್ತು ಇದು ಏಲಕ್ಕಿ ಪುಡಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.